Hello guys, R R B N T P ಸಿನ concept number one concept number one ಬಂದ್ಬಿಟ್ಟು ಸಕ್ಸೆಸಿವ್ Percentage ಚೇಂಜ್ ಅಂತ ಅರ್ಥ. ಸೊ ಇದರಲ್ಲಿ ನಾವು ಈ ಸಕ್ಸೆಸಿವ್ Percentage ಚೇಂಜ್ ಅನ್ನೋದರಲ್ಲಿ ಟೋಟಲ್ ಐದು ಚಾಪ್ಟರ್ಸ್ನ ನೋಡ್ತೀವಿ. ಐದು ಚಾಪ್ಟರ್ಸ್ ಯಾವ್ಯಾವಪ್ಪ ಅಂದರೆ, Percentage ಪರ್ಸೆಂಟೇಜಲ್ಲಿ ಫೋರ್ ಕೇಸಸ್ ಬರ್ತವೆ, ಫೋರ್ ಕೇಸ್ ಪಾಸಿಬಲ್ ಇರ್ತವೆ. Profit loss and discount, profit loss ಮತ್ತು ಡಿಸ್ಕೌಂಟಲ್ಲಿ ಒನ್ ಕೇಸ್ ಪಾಸಿಬಲ್ ಇರುತ್ತೆ. ಸೊ ಅದೇ ರೀತಿ ಕಂಪೌಂಡ್ ಇಂಟ್ರೆಸ್ಟಲ್ಲಿ ಕಂಪೌಂಡ್ ಇಷ್ಟ ಕಂಪೌಂಡ್ ಇಂಟ್ರೆಸ್ಟಲ್ಲಿ ಒಂದು ಕೇಸ್ ಪಾಸಿಬಲ್ ಇರುತ್ತೆ. ಅದೇ ರೀತಿ ಮೆನ್ಸುರೇಷನ್ ಮೆನ್ಸುರೇಷನಲ್ಲಿ ಫೋರ್ ಕೇಸ್ ಪಾಸಿಬಲ್ ಇರುತ್ತೆ. ಈ ಸಕ್ಸೆಸಿವ್ ಪರ್ಸೆಂಟೇ Percentage ಚೇಂಜಲ್ಲಿ ಈ ಐದು ಚಾಪ್ಟರಲ್ಲಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಸಕ್ಸೆಸಿವ್ ಒಂದು, ಇನ್ನೊಂದು ತ್ರೀ ಟರ್ಮ್ಸ್ ಅಂತ ಬರುತ್ತೆ. ಸೊ ಇವಾಗ ನಾವು ಇದನ್ನು ಟೂ ಟರ್ಮ್ಸ್ನ ಒಂದೇ ನಾವು ಮಾಡ್ತಾ ಹೋಗೋಣ. ಈ ಟೂ ಟರ್ಮ್ಸಲ್ಲಿ ಯಾವ್ದಾವ್ದು ಬರುತ್ತೆ? ಟೂ ಟರ್ಮ್ಸ್ ನೋಡಿ, ಟೂ ಟರ್ಮ್ಸ್ ಅಂತಂದರೆ two terms in general case. General case ಏನಿರುತ್ತೆ ಅಂದರೆ A plus B A plus B plus A B by hundred. ಇದೇನಿರುತ್ತೆ? ಇದು ಜನರಲ್ ಕೇಸ್ ಆಗಿರುತ್ತೆ. ಇದೇನಿದು ಜನರಲ್ ಕೇಸ್ ಆಗಿರುತ್ತೆ. ಇಲ್ಲಿದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ ಇದು ಜನರಲ್ ಕೇಸ್ ಆಗಿರುತ್ತೆ. ಸೊ ನಾವು ಜನರಲ್ ಕೇಸ್ನ ನೋಡಿದ್ವಿ. Two terms two terms in discount two terms in discount ಏನಾಗಿರುತ್ತೆ? A plus B minus A B by hundred. ಅಂದರೆ ನಾವು ಫಸ್ಟ್ ಕೇಸಲ್ಲಿ ಜನರಲ್ ಕೇಸಲ್ಲಿ ಏನು ನೋಡಿದ್ವಿ? A plus B plus A B by hundred ನೋಡಿದ್ವಿ. ಸೊ ಅದೇ ರೀತಿ ಇಲ್ಲಿ ಜನರಲ್ ಕೇಸ್ ಇನ್ ಡಿಸ್ಕೌಂಟ್ ಏನಿರುತ್ತಪ್ಪ ಅಂತಂದರೆ ಟೂ ಟರ್ಮ್ಸಲ್ಲಿ A plus B minus A B by hundred ಆಗಿರುತ್ತೆ. ನೆನ್ಪಿಟ್ಕೊಳ್ಳಿ ಚೆನ್ನಾಗಿ, ಇದು ಇಂಪಾರ್ಟೆಂಟ್ ಫಾರ್ಮುಲಾ ಆಗಿರುತ್ತೆ. ಇದನ್ನು ಇಂಪಾರ್ಟೆಂಟ್. ನಾವು ಇದ್ರ ಮೇಲೆ ಇವಾಗ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಹೋಗ್ತೀವಿ. ಅರ್ಥ ಆಯ್ತಾ? ಎಕ್ಸಾಂಪಲ್ ಟೂ ಟರ್ಮ್ಸ್ ಟೂ ಟರ್ಮ್ಸ್ಗೆ ಎಕ್ಸಾಂಪಲ್ಸ್ ಟೂ ಟರ್ಮ್ಸ್ಗೆ ಎಕ್ಸಾಂಪಲ್ ಏನು ನೋಡ್ರಿ ಇಲ್ಲಿ, ರೇಟ್ ಡಿಫ್ರೆಂಟ್ ಕೊಟ್ಟಾಗ, ರೇಟ್ ಅಂದರೆ ವ್ಯಾಲ್ಯೂನ ಡಿಫ್ರೆಂಟಾಗಿ ಕೊಟ್ಟಾಗ, ಬೇರೆ ಬೇರೆ ಕೊಟ್ಟಾಗ ಬೇರೆ ಬೇರೆ ಕೊಟ್ಟಾಗ ನಾವು ಯಾವ ರೀತಿ ಇದನ್ನು ಮಾಡಬೇಕಾಗುತ್ತೆ ತೋರಿಸ್ತೀನಿ ನೋಡಿ. ಎಕ್ಸಾಂಪಲ್ ಇವಾಗ ಟೆನ್ ಪರ್ಸೆಂಟ್ ಒಂದು ಸರಿ, ಒಂದು ಟ್ವೆಲ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಸೊ ಇದನ್ನು ಸಕ್ಸೆಸಿವ್ ಆಫ್ ಟೂ ಟರ್ಮ್ಸಲ್ಲಿ ಇದನ್ನು ಸಾಲ್ವ್ ಮಾಡಿ ಅಂತ ಕೊಡ್ತಾರೆ. ಸೊ ನಾವು ಇದನ್ನು ಫಾರ್ಮುಲಾ ಮೆಥಡಲ್ಲಿ ಯೂಸ್ ಮಾಡೋಣ. ಫಾರ್ಮುಲಾ ಏನಿದೆ ನೋಡಿ, formula A plus B plus A B by hundred. ಈ ಫಾರ್ಮುಲಾ ಆಯಿತಾ? ಫಾರ್ಮುಲಾ ಮೆಥಡಲ್ಲಿ ಒಂದು ನೋಡೋಣ, ಆಮೇಲೆ ನಿಮಗೆ ಸ್ಮಾರ್ಟ್ ಟ್ರಿಕ್ಕನ್ನು ಹೇಳ್ಕೊಡ್ತೀನಿ. ಸೊ ಫಾರ್ಮುಲಾ ಮೆಥಡಲ್ಲಿ ಇದು ನೋಡಿ, ಇದು ಎ ಇದ್ದಂಗೆ, ಇದು ಬಿ ಇದ್ದಂಗೆ. ಸೊ ಇವಾಗ ಎ ಅಂದರೆ ಏನು? ಟೆನ್ ಪರ್ಸೆಂಟ್ ಪ್ಲಸ್ ಬಿ ಅಂದರೆ ಏನು? Twelve percent plus A B ಅಂದರೆ ಎಷ್ಟು? Ten into twelve by hundred ಆಯಿತಾ? ನೀವು ನೋಡಿ ಇಲ್ಲಿ ಟೆನ್ ಪರ್ಸೆಂಟ್ ಮತ್ತು ಟ್ವೆಲ್ ಪರ್ಸೆಂಟ್ನ ಪ್ಲಸ್ ಮಾಡಿ ಎಷ್ಟಾಗುತ್ತೆ? ಇಪ್ಪತ್ತೆರಡು ಪ್ಲಸ್ ನೋಡಿ ಇಲ್ಲಿ ಹತ್ತೊಂದಲೇ ಹತ್ತತ್ಲೆ ಆಯಿತಾ? ಹನ್ನೆರಡು ಬೈ ಹತ್ತಾಗುತ್ತೆ. ಇದೆಷ್ಟಾಗುತ್ತಪ್ಪ ಅಂತಂದರೆ ನೋಡ್ರಿ, ಹನ್ನೆರಡು ಬೈ ಹತ್ತು ಅನ್ನೋದನ್ನು ನಾವು ಒನ್ ಪಾಯಿಂಟ್ ಟೂ ಅಂತ ಬರ್ಕೋಬೋದಾ? ಒನ್ ಪಾಯಿಂಟ್ ಟೂ ಅಂತ ಬರ್ಕೋಬೋದಾ? ಸೇಮ್ ಅದೇ ರೀತಿ ಒನ್ ಪಾಯಿಂಟ್ ಟೂ ಅಂತ ಬರ್ಕೊಂಡ್ವ್ಯಾ? ಇವಾಗ ನೋಡಿ, ಈ ಒಂದನ್ನು ಈ ಕಡೆ ಕಳ್ಕೊಂಬಿಡಿ. ಎಷ್ಟಾಯಿತು? ಟ್ವೆಂಟಿ ತ್ರೀ ಪಾಯಿಂಟ್ ಟೂ ಆಯಿತಾ? ಟ್ವೆಂಟಿ ತ್ರೀ ಪಾಯಿಂಟ್ ಟೂ ಇದೇ ಆನ್ಸರ್ ಆಗಿರುತ್ತೆ. ಸೊ ಇವನ್ನ ಫಾರ್ಮುಲಾ ಮೆಥಡ್ ಏನೋ ನೋಡ್ಬಿಟ್ಟಿವಿ. ಇವಾಗ ನಾವು ಸ್ಮಾರ್ಟ್ ಟ್ರಿಕ್ನ ಯಾವ ರೀತಿ ಯೂಸ್ ಮಾಡ್ಕೋಬೋದು? ಇಲ್ಲಿ ನೋಡಿಲ್ಲಿ, ಅದೇ same ten percent and twelve percent. ಇದು ಸ್ಮಾರ್ಟ್ ಟ್ರಿಕ್ಕಲ್ಲಿ ಯಾವ ರೀತಿ ಬರ್ಕೋಬೋದು ನಾವು? ನೋಡಿ, ಸ್ಮಾರ್ಟ್ ಟ್ರಿಕ್ಕಲ್ಲಿ ಏನಪ್ಪ ಅಂತಂದರೆ ಇದನ್ನು ಫಸ್ಟು ಪ್ಲಸ್ ಮಾಡ್ಕೊಳ್ಳಿ. ಪ್ಲಸ್ ಮಾಡಿ ಎಷ್ಟಾಯಿತು? ಇಪ್ಪತ್ತೆರಡ ಪಾಯಿಂಟ್ ತಗೊಳ್ಳಿ. ಹನ್ನೆರಡು ಹತ್ತಲೆ ಎಷ್ಟು? ಹನ್ನೆರಡು ಹತ್ತಲೆ ಎಷ್ಟು? ನೂರ ಇಪ್ಪತ್ತು. ಸೊ ನೋಡ್ರಿ, ಈ ಈ ಸ್ಮಾರ್ಟ್ ಟ್ರಿಕ್ಕಲ್ಲಿ ನೀವು ಕೊನೆಯಲ್ಲಿರ್ತಕ್ಕಂಥ ಎರಡು ಸಂಖ್ಯೆಯನ್ನು ಬಿಟ್ಟು ಅದರ ಹಿಂದಿನ ಸಂಖ್ಯೆಯನ್ನು, ಅದರ ಹಿಂದಿನ ಸಂಖ್ಯೆ ಅಂದರೆ ಈ ಒಂದನ್ನು ಮಾತ್ರ ನಾವು ಈ ಕಡೆಗೆ ಪ್ಲಸ್ ಮುಖಾಂತರ ತೊಗೊಂಬರ್ಬೇಕಾಗುತ್ತೆ. ಪ್ಲಸ್ ಮುಖಾಂತರ ತೊಗೊಂಬರ್ಬೇಕಾಗುತ್ತೆ. ಎಷ್ಟಾಗುತ್ತೆ? ಇಪ್ಪತ್ತ್ಮೂರು. ಇಪ್ಪತ್ತೆರಡು ಪ್ಲಸ್ ಒಂದು ಎಷ್ಟಾಗುತ್ತೆ? ಇಪ್ಪತ್ತ್ಮೂರು ಪಾಯಿಂಟ್ ಎರಡು ಜೀರೋ. ಇಪ್ಪತ್ತ್ಮೂರು ಪಾಯಿಂಟ್ ಎರಡು ಜೀರೋ. ಅರ್ಥ ಆಯ್ತಾ? ಈ ಮೆಥಡನ್ನು ಅರ್ಥ ಆಯ್ತಾ? ಈ ಮೆಥಡನ್ನು ಅರ್ಥ ಆಯ್ತಾ? ಸೇಮ್ ಅದೇ ರೀತಿ ಇವಾಗ ನೋಡಿ, ಇದನ್ನು ನಾವು ಸ್ಮಾರ್ಟ್ ಟ್ರಿಕ್ಕಲ್ಲಿ ಯೂಸ್ ಮಾಡೋಣ. ಸ್ಮಾರ್ಟ್ ಟ್ರಿಕ್ಕಲ್ಲಿ ಅಂದ್ರೆ ಏನ್ರಿ? ನೋಡಿಲ್ಲಿ six percent and seven percent ಆಯಿತಾ? ಈ ಸಿಕ್ಸ್ ಪರ್ಸೆಂಟ್ ಮತ್ತು ಸೆವೆನ್ ಪರ್ಸೆಂಟ್ನ ಯಾವ ರೀತಿ ಬರ್ಕೋಬೋದು ನೋಡಲಿ. ಆರು ಮೂರು, ಆರು ಪ್ಲಸ್ ಮೂರು ಎಷ್ಟು? ಆರು ಪ್ಲ ಆರು ಪ್ಲಸ್ ಏಳು ಎಷ್ಟು? ಹದಿಮೂರು. ಪಾಯಿಂಟ್ ಆರೇಳು ಎಷ್ಟು? ನಲವತ್ತೆರಡು. ನೋಡಿಲ್ಲಿ, ನಾನು ಯಾಕೆ ಈ ಸಂಖ್ಯೆ ಈ ಕಡೆ ತೊಗೊಂಬಂದಿಲ್ಲಪ್ಪ ಅಂತಂದರೆ ಕೊನೆಯಲ್ಲಿರ್ತಕ್ಕಂಥ ಕೊನೆಯಲ್ಲಿ ಎರಡು ಸಂಖ್ಯೆಯನ್ನು ಎರಡು ಸಂಖ್ಯೆ ಬಂದರೆ ಹಂಗೆ ಬಿಡಬೇಕು. ಎರಡಕ್ಕಿಂತ ಜಾಸ್ತಿ I think ಇವಾಗ ನೋಡಿಲ್ಲಿ ಹದಿಮೂರು ಪಾಯಿಂಟ್ ಒಂದು ನಾಲ್ಕು ಎರಡು ಹಿಂಗೆ ಬಂದು ಅನ್ಕೊಂಡ್ರೆ ಈ ಒಂದನ್ನು ಈ ಕಡೆ ತೊಗೊಂಬರ್ಬೇಕಾಗುತ್ತೆ. ಇವಾಗ ಎಷ್ಟಾಗುತ್ತೆ? ಹದಿನಾಲ್ಕು ಪಾಯಿಂಟ್ ನಾಲ್ಕು ಎರಡು. ನಿಮ್ಗೆ ಇದನ್ನು ಎಕ್ಸಾಂಪಲ್ ತೋರಿಸಿದ್ದೀನಿ ಅಷ್ಟೇ. ಕೊನೆಯಲ್ಲಿ ಎರಡು ಸಂಖ್ಯೆ ಕಂಪಲ್ಸರಿ ಇರಲೇಬೇಕಾಗುತ್ತೆ. ಸೊ ಇಲ್ಲಿ ಕೊನೆಯಲ್ಲಿ ಎಷ್ಟಿದೆ? ಎರಡು ಸಂಖ್ಯೆ ಇದೆ. ಸೊ ನಮ್ಮ ಆನ್ಸರ್ ಎಷ್ಟು? ಹದಿಮೂರು ಪಾಯಿಂಟ್ ನಲ್ ನಾಲ್ಕು ಎರಡು ಪರ್ಸೆಂಟ್. ಅರ್ಥ ಆಯ್ತಾ? ಸಣ್ಣ ಸಂಖ್ಯೆಯನ್ನು ಕೊಟ್ಟಾಗ ಈ ಥರ ಮಾಡ್ಬಿಡ್ಬೋದು. ಎಕ್ಸಾಂಪಲ್ ಇವಾಗ ನೋಡ್ರಿ, ದೊಡ್ಡ ಸಂಖ್ಯೆ ಕೊಟ್ಟಿದ್ದಾರೆ ಅನ್ಕೊಳ್ಳಿ. ಎಷ್ಟಪ್ಪ ಅಂತಂದರೆ ಇಲ್ಲಿ ನೋಡಿಲ್ಲಿ ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಟೆನ್ ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ ಅನ್ಕೊಳ್ಳಿ. ಇದನ್ನು ನಾವು ಯಾವ ರೀತಿ ಮಾಡ್ಬೋದು? ಫಸ್ಟ್ ಫಾರ್ಮುಲಾದಲ್ಲಿ ಅಪ್ಲೋಡ್ ಮಾಡುವ. ಫಾರ್ಮುಲಾದಲ್ಲಿ A plus B plus A B by hundred. So A ಅಂದರೆ ಎಷ್ಟು? ಟ್ವೆಂಟಿ. ಬಿ ಅಂದರೆ ಎಷ್ಟು? ಟೆನ್. ಪ್ಲಸ್ ಎ ಅಂದರೆ ಎಷ್ಟು? Twenty into ten by hundred. So ಈ ಸೊನ್ನೆಗೆ ಈ ಸೊನ್ನೆ, ಈ ಸೊನ್ನೆ, ಈ ಸೊನ್ನೆ, ನಾಲ್ಕು ಸೊನ್ನೆ ಕ್ಯಾನ್ಸಲ್ ಆಯಿತಾ? ಇಲ್ಲಿ ಎಷ್ಟಾಯ್ತು? ಇಲ್ಲಿ ಪ್ಲಸ್ ಮಾಡಿದ್ರೆ ಎಷ್ಟಾಯಿತು? ಮೂವತ್ತು ಪ್ಲಸ್ ಎರಡು ಒಂದು ಎಷ್ಟು? ಎರಡು. ಸೊ ಎರಡನ್ನ ಈ ಕಡೆ ತೊಗೊಂಬಂದಾಗ ಎಷ್ಟಾಗುತ್ತೆ? ಮೂವತ್ತೆರಡು ಪರ್ಸೆಂಟ್. ಮೂವತ್ತೆರಡು ಪರ್ಸೆಂಟ್ ಬಂತ ಫಾರ್ಮುಲಾದ ಅಪ್ಲೋಡ್ ಮಾಡಿದಾಗ. ಸೊ ಇವಾಗ ನಾವು ಇದನ್ನು ಸ್ಮಾರ್ಟ್ ಟ್ರಿಕ್ಕಲ್ಲಿ ಯೂಸ್ ಮಾಡೋಣ. ಸ್ಮಾರ್ಟ್ ಟ್ರಿಕ್ಕಲ್ಲಿ ಯಾವ ಥರಪ್ಪ ಅಂತಂದರೆ twenty percent and ten percent. So ಇದನ್ನು ನೋಡಿ, ಫಸ್ಟ್ ಇದನ್ನು ಪ್ಲಸ್ ಮಾಡ್ಕೋಬೇಕು. ಪ್ಲಸ್ ಮಾಡಿದಾಗ ಎಷ್ಟಾಗುತ್ತೆ? ತರ್ಟಿ ಆಯಿತಾ? ಪಾಯಿಂಟ್ ಇದನ್ನು ಇಂಟು ಮಾಡ್ಬೇಕು. ಇವಾಗ ಏನು ಮಾಡಬೇಕು? ಇಂಟು ಮಾಡಬೇಕು. ಎಷ್ಟಾಯಿತು? ಇಪ್ಪತ್ತ ಹತ್ತಲೆ ಎಷ್ಟು? ಇನ್ನೂರು. ನಾನು ಏನು ಹೇಳಿದ್ದೆ? ಕೊನೆಯಲ್ಲಿ ಎರಡು ಸಂಖ್ಯೆ ಮಾತ್ರ ಇರಬೇಕು. ಎರಡಕ್ಕಿಂತ ಜಾಸ್ತಿ ಸಂಖ್ಯೆ ಬಂದರೆ ಆ ಸಂಖ್ಯೆಯನ್ನು ಈ ಕಡೆ ಪ್ಲಸ್ ಮುಖಾಂತರ ನಾವು ತೊಗೊಂಬರ್ಬೇಕಾಗುತ್ತೆ ಅನಿಸುತ್ತೆ. ಸೊ ಈ ಕೊನೆಯಲ್ಲಿರ್ತಕ್ಕಂಥ ಎರಡೂ ಸಂಖ್ಯೆಯನ್ನು ಬಿಟ್ಟು ಈ ಮೂವತ್ತಕ್ಕೆ ಪ್ಲಸ್ ಎರಡನ್ನು ಆ್ಯಡ್ ಮಾಡಿದಾಗ ಎಷ್ಟಾಗುತ್ತೆ ಅಂದರೆ ಮೂವತ್ತೆರಡು ಪರ್ಸೆಂಟ್ ಆಗುತ್ತೆ. ಮೂವತ್ತೆರಡು ಪರ್ಸೆಂಟ್ ಬಂತ. ಮೂವತ್ತೆರಡು ಪರ್ಸೆಂಟ್ ಇಲ್ಲಿ, ಮೂವತ್ತೆರಡು ಪರ್ಸೆಂಟ್ ಇಲ್ಲಿ, ಮೂವತ್ತೆರಡು ಪರ್ಸೆಂಟ್. ಅರ್ಥ ಆಯ್ತಾ? ಸೊ ಇವಾಗ ನಾವು ಇದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಹೋಗೋಣ. ಸಾರಿ, ಇನ್ನೊಂದು ಹೇಳೋದು ಮರ್ತಿದ್ದೆ, ಇನ್ನೊಂದು ಹೇಳ್ತೀನಿ. ಏನಪ್ಪ ಅಂತಂದರೆ ರೇಟ್ ಡಿಫ್ರೆಂಟ್ ಕೊಟ್ಟಾಗ, ರೇಟ್ ಏನು ಡಿಫ್ರೆಂಟ್ ಕೊಟ್ಟಾಗ ಡಿಫ್ರೆಂಟ್ ಕೊಟ್ಟಾಗ ಏನೋ ಮಾಡಿದ್ರಿ. ಸೊ ಎಕ್ಸಾಮ್ ಅಕಸ್ಮಾತ್ ರೇಟ್ ಸೇಮ್ ಕೊಟ್ಟಾಗ, ರೇಟನ್ನು ಸೇಮ್ ಕೊಟ್ಟಾಗ ಯಾವ ರೀತಿ ಮಾಡೋದು, ರೇಟ್ನ ಸೇಮ್ ಕೊಟ್ಟಾಗ ಯಾವ ರೀತಿ ಮಾಡೋದು ಅಂತ ನಿಮಗೆ ಒಂದು ಸ್ಮಾರ್ಟಿಕಾಗಿ ಹೇಳ್ಕೊಟ್ಬಿಡ್ತೀನಿ. Example two percent and two percent ಅಂತ ಎರಡು ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಯಾವ ರೀತಿ ಮಾಡ್ಕೋಬೋದು ನಿಮ್ಗೆ ಹೇಳ್ಕೊಟ್ಟಿದ್ದೆ ನೋಡಿ ಇಲ್ಲಿ. ಇದನ್ನು ಪ್ಲಸ್ ನಾವೇನು ಮಾಡಬೇಕು, ಫಸ್ಟ್ ಪ್ಲಸ್ ಮಾಡ್ಕೋಬೇಕಾಗುತ್ತೆ. ಎಷ್ಟಾಯಿತು? ಫೋರ್ ಆಯಿತು. ಇದನ್ನು ಮಲ್ಟಿಪ್ಲೈ ಮಾಡಬೇಕು. ಎರಡು ಎರಡು ಎಷ್ಟು? ನಾಲ್ಕು ಆಗುತ್ತೆ. ನಾಲ್ಕು ನೀವು ಬರ್ಕೋ ಆಗಿಲ್ಲ. ಪಾಯಿಂಟ್ ಮೇಲೆ ಕೊನೆಯಲ್ಲಿರ್ತಕ್ಕ ಕೊನೆಯಲ್ಲಿ ಎಷ್ಟು ಬರ್ಕು? ಎರಡು ಸಂಖ್ಯೆ ಕಂಪಲ್ಸರಿ ಬರಲೇಬೇಕು. ಸೊ ನಾವೇನು ಮಾಡ್ಬೋದು? ಜೀರೋ ಪಾಯಿಂಟ್ ಫೋರ್ ಅಂತ ತಗೋಬೇಕಾಗುತ್ತೆ. ಆಯಿತಾ? ಇವಾಗ ನೋಡಿ, four percent and four percent ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಯಾವ ರೀತಿ ಬರ್ಕೋಬೋದು? ಇದನ್ನು ಫಸ್ಟು ಪ್ಲಸ್ ಮಾಡಿ ಎಷ್ಟಾಗುತ್ತೆ? ಎಂಟಾಗುತ್ತೆ. ಪಾಯಿಂಟ್ ತಗೊಳ್ಳಿ. ನಾಲ್ಕು ನಾಲ್ಕಲೆ ಎಷ್ಟು? ಹದಿನಾರು. ಹದಿನಾರು ಎಷ್ಟು ಬಂತು? Eight point one six percent ಬಂತ. ಕೊನೆಯಲ್ಲಿ ಎರಡು ಸಂಖ್ಯೆ ಇದೆ. ಸೊ ಇವಾಗ ಏನಪ್ಪ ಅಂತಂದರೆ ಇಲ್ಲಿ ನೋಡ್ರಿ, ಇಲ್ಲಿ six percent and six percent ಅದು ತಗೊಳ್ಳಿ. ಸಿಕ್ಸ್ ಸಿಕ್ಸು ಎಷ್ಟಾಗುತ್ತೆ? ಹನ್ನೆರಡು ಪಾಯಿಂಟ್ ಮೂ ಆರು ಆರ್ಲೆ ಎಷ್ಟು? ಆರು ಆರ್ಲೆ ಎಷ್ಟು? ಮೂವತ್ತಾರು. ಹನ್ನೆರಡು ಪಾಯಿಂಟ್ ಮೂವತ್ತಾರು ಪರ್ಸೆಂಟ್, ಹನ್ನೆರಡು ಪಾಯಿಂಟ್ ಮೂವತ್ತಾರು ಪರ್ಸೆಂಟ್. ಅರ್ಥ ಆಯ್ತಾ? ಸೊ ನಾವು ಇವಾಗ ಇದು ಇದೇ ಬೇಸಿಸ್ ಮೇಲೆ ನಾವು ಪ್ರಾಬ್ಲಮ್ ಮಾಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದು. ಒಂದು ವಸ್ತುವಿನ ಬೆಲೆಯು ಅನುಕ್ರಮವಾಗಿ ಹದಿನೈದು ಪರ್ಸೆಂಟ್ ಮತ್ತು ಹತ್ತು ಪರ್ಸೆಂಟ್ ಹೆಚ್ಚಾದರೆ ಆ ವಸ್ತುವಿನ ಒಂದು ಬೆಲೆ ಹೆಚ್ಚಳದ ಶೇಕಡವಾರು ಎಷ್ಟು ಅಂತ ಕೇಳಿದಾನೆ. ಸೊ ಆಪ್ಷನ್ ಬಂದ್ಬಿಟ್ಟು ಇಪ್ಪತ್ತಾರು ಪಾಯಿಂಟ್ ಐದು ಪರ್ಸೆಂಟ್, ಇಪ್ಪತ್ತ್ಮೂರು ಪಾಯಿಂಟ್ ಐದು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್, ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ಅಂತ ಕೇಳಿದ್ದಾನೆ. ಸೊ ಇವಾಗ ನಾವು ಇದನ್ನು ಫಾರ್ಮುಲಾದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗೋಣ. ಫಾರ್ಮುಲಾ ಏನು ಹೇಳಿದ್ದೆ ನಿಮಗೆ? A plus B plus A B by hundred ಅಂತ ಹೇಳಿದ್ದೆ. ಎ ಅಂದರೆ ಎಷ್ಟು? A equal to fifteen percent, B ಅಂದರೆ ಟೆನ್ ಪರ್ಸೆಂಟ್. ಸೊ ಇವಾಗ ನಾವು ಫಾರ್ಮುಲಾದಲ್ಲಿ ಹಾಕೋಣ. ಎ ಅಂದರೆ ಎಷ್ಟು? ಫಿಫ್ಟೀನ್ ಪ್ಲಸ್ ಬಿ ಅಂದರೆ ಎಷ್ಟು? Ten plus fifteen into ten divided by hundred. ಆಯಿತಾ? ನೋಡಲಿ, ಹದಿನೈದು ಪ್ಲಸ್ ಹತ್ತು ಎಷ್ಟು? ಇಪ್ಪತ್ತೈದು ಪ್ಲಸ್ ಹದಿನೈದು ಹತ್ತಲೆ ಎಷ್ಟು? ಹದಿನೈದು ಹತ್ತಲೆ ನೂರ ಐವತ್ತು ಬೈ ನೂರು. ಸೊ ಎಷ್ಟಾಗುತ್ತೆ? ಇಪ್ಪತ್ತೈದು ಪ್ಲಸ್ ನೂರೈವತ್ತು ಅಂದರೆ ಎಷ್ಟು ನೋಡ್ರಿ, one point one point five ಅಂತ ಬರುತ್ತೆ, ಒನ್ ಪಾಯಿಂಟ್ ಫೈವ್ ಅಂತ ಬರುತ್ತೆ. ಸೊ ಈ ಒಂದನ್ನು ಈ ಕಡೆ ತೊಗೊಂಬಂದಾಗ ಎಷ್ಟಾಗುತ್ತೆ? ಇಪ್ಪತ್ತಾರು ಪಾಯಿಂಟ್ ಐದು ಪರ್ಸೆಂಟ್, ಇಪ್ಪತ್ತಾರು ಪಾಯಿಂಟ್ ಐದು ಪರ್ಸೆಂಟ್ ಆಯಿತಾ? ಇದು ಫಾರ್ಮುಲಾದಲ್ಲಿ ಅಪ್ಲೋಡ್ ಮಾಡಿದ್ರೆ ಇಷ್ಟು ಬಂತು. ಸೊ ನಾವು ಸ್ಮಾರ್ಟ್ ಟ್ರಿಕ್ನ ಯೂಸ್ ಮಾಡೋಣ. ಸ್ಮಾರ್ಟ್ ಟ್ರಿಕ್ ಏನಿದೆ? ಸೊ ಸ್ಮಾರ್ಟ್ ಟ್ರಿಕ್ನ ನೋಡಿ, ಸ್ಮಾರ್ಟ್ ಟ್ರಿಕ್ಕಲ್ಲಿ ನೋಡಿ ಅದೇ ಸೇಮ್ ಹದಿನೈದು ಪರ್ಸೆಂಟ್ ಮತ್ತು ಹತ್ತು ಪರ್ಸೆಂಟ್. ಸೊ ಹದಿನೈದು ಪ್ಲಸ್ ಹತ್ತು ಎಷ್ಟು? ಇಪ್ಪತ್ತೈದು. ಹತ್ತು ಹದಿನೈದು ಎಷ್ಟು? ನೂರ ಐವತ್ತು. ಸೊ ಇದು ನೂರ ಐವತ್ತು. ಈ ಒಂದನ್ನು ಈ ಕಡೆ ತಗೊಂಡಾಗ ಎಷ್ಟಾಗುತ್ತೆ? ಇಪ್ಪತ್ತಾರು ಪಾಯಿಂಟ್ ಐದು ಝೀರೋ ಪರ್ಸೆಂಟ್, ಇಪ್ಪತ್ತಾರು ಪಾಯಿಂಟ್ ಐದು ಝೀರೋ ಪರ್ಸೆಂಟ್. ಆಪ್ಷನ್ ಇದೆಯಾ? So option A, option A ಇಪ್ಪತ್ತಾರು ಪಾಯಿಂಟ್ ಐದು ಪರ್ಸೆಂಟ್. ಅರ್ಥ ಆಯ್ತಾ? ಪ್ರಶ್ನೆ ಸಂಖ್ಯೆ ಎರಡು, ಸೀಮಾ ಅವರ ಸಂಬಳ ಮೊದಲ ವರ್ಷದಲ್ಲಿ ಹತ್ತು ಪರ್ಸೆಂಟ್ ಹೆಚ್ಚಾದರೆ ಮುಂದಿನ ವರ್ಷದಲ್ಲಿ ಐದು ಪರ್ಸೆಂಟ್ ಹೆಚ್ಚಾದರೆ ಎರಡು ವರ್ಷಗಳ ನಂತರ ಅವರ ಸಂಬಳದ ನಿವ್ವಳ ಶೇಕಡವಾರು ಹೆಚ್ಚಳ ಎಷ್ಟು ಅಂತ ಕೇಳಿದ್ದಾನೆ. ಆಪ್ಷನಲ್ಲಿ ಇಪ್ಪತ್ತು ಪಾಯಿಂಟ್ ಐದು ಪರ್ಸೆಂಟ್, ಮೂವತ್ತು ಪಾಯಿಂಟ್ ಐದು ಪರ್ಸೆಂಟ್, ಇಪ್ಪತ್ತೈದು ಪಾಯಿಂಟ್ ಐದು ಪರ್ಸೆಂಟ್, ಹದಿನೈದು ಪಾಯಿಂಟ್ ಐದು ಪರ್ಸೆಂಟ್ ಅಂತ ಕೇಳಿದ್ದಾನೆ. ಸೊ ಇವಾಗ ನಾವು ಇದನ್ನು ಫಾರ್ಮುಲಾದಲ್ಲಿ ಅಪ್ಲೈ ಮಾಡ್ತಾ ಹೋಗೋಣ. A plus B plus A B by hundred, A B by hundred. ಏನು ಎ ಅಂದರೆ ಎಷ್ಟಿದೆ? ಎ ಅಂದರೆ ಎಷ್ಟು? Ten percent. B ಅಂದರೆ ಎಷ್ಟು? Five percent. A ಅಂದರೆ ಎಷ್ಟು? Ten into five divided by hundred ಆಯಿತಾ? ಸೊ ಟೆನ್ ಫೈವ್ ಎಷ್ಟು? ಹತ್ತು ಪ್ಲಸ್ ಐದು ಎಷ್ಟು? ಹದಿನೈದು ಪ್ಲಸ್ ಹತ್ತೈದಲ ಎಷ್ಟು? ಐವತ್ತು ಬೈ ನೂರು, ಐವತ್ತು ಬೈ ನೂರು. ಸೊ ಎಷ್ಟಾಗುತ್ತಪ್ಪ ಅಂತಂದರೆ ಇದು ಫಿಫ್ಟಿ ಬೈ ಹಂಡ್ರೆಡನ್ನು ನಾವು ಪಾಯಿಂಟ್ ಫೈವ್ ಅಂತ ಬರ್ಕೋಬೋದಾ? ಪಾಯಿಂಟ್ ಫೈವ್ ಅಂತ ಬರ್ಕೋಬೋದಾ? ಸೊ ಹಾಗಾಗಿ fifty point fifteen point five percent. ಅರ್ಥ ಆಯ್ತಾ? ಸೊ ಇದನ್ನು ಸ್ಮಾರ್ಟ್ ಟ್ರಿಕ್ಕಾಗಿ ಯೂಸ್ ಮಾಡೋಣ. ಸ್ಮಾರ್ಟ್ ಟ್ರಿಕ್ಕಲ್ಲಿ ಏನು ನೋಡಿಲ್ಲಿ ten percent and five percent. So first ಏನು ಮಾಡುತ್ತೆ? ಟೆನ್ನು ಪ್ಲಸ್ ಫೈವ್ ಎಷ್ಟು? ಹದಿನೈದು. ಸೊ ಹತ್ತೈದು ಎಷ್ಟು? ಐವತ್ತು. ಹತ್ತೈದು ಎಷ್ಟು? ಐವತ್ತು. ಐವತ್ತು ಬಂತ ಹದಿನೈದು ಪಾಯಿಂಟ್ ಐದು ಜೀರೋ ಪರ್ಸೆಂಟ್. ಆಪ್ಷನಲ್ಲಿದೆ ಆಪ್ಷನ್ ಡಿ ಹದಿನೈದು ಪಾಯಿಂಟ್ ಐದು ಪರ್ಸೆಂಟ್. ಅರ್ಥ ಆಯ್ತಾ? ಪ್ರಶ್ನೆ ಸಂಖ್ಯೆ ಮೂರು, ಒಂದು ಚೌಕದ ಉದ್ದ ಮತ್ತು ಅಗಲವನ್ನು ಅನುಕ್ರಮವಾಗಿ ಮೂವತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಹೆಚ್ಚಿಸಿದರೆ ಫಲಿತಾಂಶದ ಆಯತದ ವಿಸ್ತೀರ್ಣವು ಚೌಕದ ವಿಸ್ತೀರ್ಣಕ್ಕಿಂತ ಎಷ್ಟು ಶೇಕಡ ಹೆಚ್ಚಾಗಿದೆ ಅಂತ ಕೇಳಿದಾನೆ. ಸೊ ಆಪ್ಷನ್ ಬಂದ್ಬಿಟ್ಟು ಇಪ್ಪತ್ತೈದು ಪರ್ಸೆಂಟ್, ಮೂವತ್ತು ಪರ್ಸೆಂಟ್, ನಲವತ್ತು ಪರ್ಸೆಂಟ್, ಐವತ್ತಾರು ಪರ್ಸೆಂಟ್ ಅಂತ ಕೇಳಿದ್ದಾನೆ. ಸೊ ಇವಾಗ ನಾವು ಮೂವತ್ತು ಪರ್ಸೆಂಟ್ ಮತ್ತು ಇಪ್ಪತ್ತು ಪರ್ಸೆಂಟ್ನ ಮಾಡ್ತಾ ಹೋದಾಗ ಮೂವತ್ತು ಪ್ಲಸ್ ಇಪ್ಪತ್ತೆಷ್ಟು? ಐವತ್ತು. ಪಾಯಿಂಟ್ ಮೂರೆರಡೆಷ್ಟು? ಮೂರೆರಡೆಷ್ಟು ಆರು. ಎಷ್ಟಾಗುತ್ತೆ? ಆರುನೂರು ಆಗುತ್ತೆ. ಈ ಆರನ್ನು ನಾವು ಈ ಕಡೆ ತೊಗೊಂಬಂದಾಗ ಈ ಕೊನೆಯಲ್ಲಿ ಎರಡು ಸಂಖ್ಯೆ ನಾವು ಹಂಗೆ ಇಟ್ಟಿರ್ಬೇಕು. ಈ ಆರನ್ನು ಈ ಕಡೆ ತೊಗೊಂಬಂದಾಗ ಎಷ್ಟಾಗುತ್ತೆ? ಐವತ್ತಾರು ಪರ್ಸೆಂಟ್. ಐವತ್ತಾರು ಪರ್ಸೆಂಟ್. ಆಪ್ಷನ್ ಡಿ ಎಷ್ಟಿದೆ? ಐವತ್ತಾರು ಪರ್ಸೆಂಟ್. ಪ್ರಶ್ನೆ ಸಂಖ್ಯೆ ನಾಲ್ಕು, ಒಬ್ಬ ಕಾರ್ಮಿಕರ ಸಂಬಳವು ಮೊದಲು ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಿಸಿ ನಂತರ ಹನ್ನೆರಡು ಪರ್ಸೆಂಟ್ ಕಡಿಮೆ ಮಾಡಿದರೆ ಎಷ್ಟು? ಹನ್ನೆರಡು ಪರ್ಸೆಂಟ್ ಕಡಿಮೆ ಮಾಡಿದರೆ ಅವನ ಸಂಬಳದಲ್ಲಿ ಶೇಕಡವಾರು ಬದಲಾವಣೆ ಎಷ್ಟು ಅಂತ ಕೇಳಿದಾನೆ. ಸೊ ಇದನ್ನ ಫಸ್ಟ್ ಇಪ್ಪತ್ತೈದು ಪರ್ಸೆಂಟ್ ಅವನ ಸಂಬಳ ಹೆಚ್ಚಿನ ಮಾಡ್ತಾರೆ, ಆಮೇಲೆ ಮತ್ತೆ ಏನು ಮಾಡ್ತಾರೆ? ಹನ್ನೆರಡು ಪರ್ಸೆಂಟ್ನ ಕಡಿಮೆ ಮಾಡ್ತಾರೆ. ಆವಾಗ ಅವನ ಅವನ ಸಂಬಳದಲ್ಲಿ ಶೇಕಡವಾರು ಬದಲಾವಣೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇದನ್ನು ನಾವು ಯಾವ ರೀತಿ ಮಾಡ್ಬೋದು? ಸೊ ಇಲ್ಲಿ ನೋಡಿಲಿ, ಫಸ್ಟ್ ಏನು ಮಾಡಿದ್ದಾರೆ? ಇಪ್ಪತ್ತೈದು ಪರ್ಸೆಂಟ್ನ ಜಾಸ್ತಿ ಮಾಡಿದ್ದಾರೆ, ಹನ್ನೆರಡು ಪರ್ಸೆಂಟ್ ಏನು ಮಾಡಿದ್ದಾರೆ? ಕಮ್ಮಿ ಮಾಡಿದ್ದಾರೆ. ಸೊ ಇದನ್ನು ನಾವೇನು ಮಾಡ್ಬೋದು? ಫಾರ್ಮುಲಾದಲ್ಲಿ ಅಪ್ಲೈ ಮಾಡೋಣ. A plus B plus A B by hundred ಫಾರ್ಮುಲಾದಲ್ಲಿ ಇದನ್ನು ಅಪ್ಲೈ ಮಾಡೋಣ. ಇಲ್ಲಿ ನೋಡ್ರಿ, ಎ ಅಂದರೆ ಎಷ್ಟು? ಇಪ್ಪತ್ತೈದು ಪರ್ಸೆಂಟ್. ಇಲ್ಲಿ ಮೈನಸ್ ಇದೆ, ಪ್ಲಸ್ ಇದೆ, ನಾವೇನು ತಗೊಳ್ಳೋಣ? ಪ್ಲಸ್. ಎಷ್ಟು? ಹನ್ನೆರಡು ಪರ್ಸೆಂಟ್. ಇಲ್ಲಿ ಪ್ಲಸ್ ಇದ್ದಂಗೆ ಪ್ಲಸ್ ಇಂಟು ಮೈನಸ್ ಏನ plus into plus into minus ಏನಾಗುತ್ತೆ? ಮೈನಸ್. ಇಪ್ಪತ್ತೈದು ಇಂಟು ಹನ್ನೆರಡು ಬೈ ನೂರು. ಸೊ ಇಲ್ಲಿ ನೋಡ್ರಿ, ಇಪ್ಪತ್ತೈದರಲ್ಲಿ ಹನ್ನೆರಡು ಹೋದ್ರೆ ಎಷ್ಟು? ಇಪ್ಪತ್ತೈದರಲ್ಲಿ ಹನ್ನೆರಡು ಹೋದ್ರೆ ಹದಿಮೂರು. ಮೈನಸ್ ನೋಡ್ರಿ, ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ನಾಲ್ಕಲೆ, ನಾಲ್ಕೊಂದ್ಲೆ ನಾಲ್ಕು ಮೂರ್ಲೆ, ಏನು ಉಳಿತು? ಮೂರು ಬಂತು. ಸೊ ಏನಾಯ್ತು? ಹತ್ತು ಪರ್ಸೆಂಟ್. ಹತ್ತು ಪರ್ಸೆಂಟ್ ಯಾವುದ್ರಲ್ಲಿದೆ? ಪ್ಲಸ್ ಅಲ್ಲಿದೆ. ಹತ್ತು ಪರ್ಸೆಂಟ್ ಪ್ಲಸ್ ಅಲ್ಲಿದೆ ಅಂತ ಏನ ಅರ್ಥ? ಇನ್ಕ್ರೀಸ್ ಆಗಿದೆ ಅಂತ ಅರ್ಥ. ಏನಾಗಿದೆ? ಟೆನ್ ಪರ್ಸೆಂಟ್ ಏನಾಗಿದೆ? ಇನ್ಕ್ರೀಸ್. ಇನ್ಕ್ರೀಸ್ ಅಂದ್ರೆ ಏನು? ಜಾಸ್ತಿ. ಸೊ ಎಲ್ಲಿದೆ? Option A ten percent increase. ಅರ್ಥ ಆಯ್ತಾ? ಪ್ರಶ್ನೆ ಸಂಖ್ಯೆ ಐದು, ಹತ್ತು ಪರ್ಸೆಂಟ್ ಮತ್ತು ಹದಿನೈದು ಪರ್ಸೆಂಟ್ ಎರಡು ಸತತ ರಿಯಾಯಿತಿಗಳಿಗೆ, ರಿಯಾಯಿತಿ ಅಂದ್ರೆ ಏನು? ಡಿಸ್ಕೌಂಟ್. ಏನು? ಸತತ ರಿಯಾಯಿತಿಗಳಿಗೆ ಸಮಾನವಾದ ಒಂದೇ ರಿಯಾಯಿತಿ ದರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದಾನೆ. ಸೊ ಇಪ್ಪತ್ನಾಲ್ಕು ಪರ್ಸೆಂಟ್, ಇಪ್ಪತ್ತ್ಮೂರು ಪಾಯಿಂಟ್ ಐದು ಪರ್ಸೆಂಟಾ, ಇಲ್ಲಾಂದ್ರೆ ಇಪ್ಪತ್ತೈದು ಪರ್ಸೆಂಟಾ, ಇಪ್ಪತ್ತೇಳು ಪರ್ಸೆಂಟಾ ಅಂತ ನಾವು ಕಂಡುಹಿಡಿಯಬೇಕು. ಸೊ ರಿಯಾಯಿತಿ ಅಂದ್ರೆ ಏನಂತ ಹೇಳಿದ್ದೆ ನಿಮಗೆ ಫಾರ್ಮುಲಾ? ರಿಯಾಯಿತಿ ಅಂದ್ರೆ ಏನ್ರಿ? A plus B minus A B in divided by hundred ಅಂತ ನಿಮಗೆ ಫಾರ್ಮುಲಾ ಹೇಳಿದ್ದೆ. ಆಯ್ತಾ? ಈ ಫಾರ್ಮುಲಾ ನಾವು ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಫಸ್ಟ್ ಏನು ಮಾಡಿದಾನೆ? ಸತತವಾಗಿ ಎರಡು ರಿಯಾಯಿತಿಗಳನ್ನು ಎಷ್ಟು? ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಅಂತ ಹೇಳಿದಾನೆ. ಸೊ ಇದನ್ನ ಎ ಅಂದ್ರೆ ಎಷ್ಟು? ಹತ್ತು ಪರ್ಸೆಂಟ್. ಬಿ ಅಂದ್ರೆ ಎಷ್ಟು? ಹದಿನೈದು ಪರ್ಸೆಂಟ್. ಮೈನಸ್ ಹತ್ತಂದ್ರೆ ಎಷ್ಟು? ಅಲ್ಲ, ಎ ಅಂದ್ರೆ ಎಷ್ಟು? ಟೆನ್ ಇಂಟು ಬಿ ಅಂದ್ರೆ ಎಷ್ಟು? ಹದಿನೈದು ಡಿವೈಡೆಡ್ ಬೈ ಹಂಡ್ರೆಡ್. ಸೊ ಹತ್ತು ಪ್ಲಸ್ ಹದಿನೈದು ಎಷ್ಟಾಗುತ್ತೆ? ಇಪ್ಪತ್ತೈದು ಆಗುತ್ತೆ. ಮೈನಸ್ ಈ ಸೊನ್ನೆಗೆ ಈ ಸೊನ್ನೆ ಕ್ಯಾನ್ಸಲ್ ಆದಾಗ ಎಷ್ಟಾಯಿತು? ಹದಿನೈದು ಬೈ ಹತ್ತಾಗುತ್ತೆ. ಹದಿನೈದು ಬೈ ಹತ್ತು ಅನ್ನೋದು ಎಷ್ಟಕ್ಕೆ ಸಮವಾಗಿರುತ್ತೆ? ಒಂದು ಬೈ ಒಂದು ಪಾಯಿಂಟ್ ಐದು ಪರ್ಸೆಂಟ್. ಸೊ ಒಂದು ಪಾಯಿಂಟ್ ಐದು ಪರ್ಸೆಂಟ್. ಇಪ್ಪತ್ತೈದರಲ್ಲಿ ಒಂದು ಪಾಯಿಂಟ್ ಐದು ಹೋದರೆ ಎಷ್ಟು? ಇಪ್ಪತ್ತ್ಮೂರು ಪಾಯಿಂಟ್ ಐದು ಪರ್ಸೆಂಟ್. ಇಪ್ಪತ್ತ್ಮೂರು ಪಾಯಿಂಟ್ ಐದು ಪರ್ಸೆಂಟ್ ಆಪ್ಷನಲ್ಲಿ ಇದೆ. ಎಸ್, ಆಪ್ಷನಲ್ಲಿ ಇದೆ. ಆಪ್ಷನ್ ಬಿ ಎಷ್ಟು? ಇಪ್ಪತ್ತ್ಮೂರು ಪಾಯಿಂಟ್ ಐದು ಪರ್ಸೆಂಟ್. ಅರ್ಥ ಆಯ್ತಾ?